ಹಾಯ್
ಹಲೋ, ನಮಸ್ಕಾರ. ನಾವು ಇವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ನಮ್ಮ ವ್ಲಾಗ್ನಲ್ಲಿ ನೋಡ್ರಿ.
ಇವತ್ತಿನ ಬ್ಲಾಗ್ನಲ್ಲಿ ನಾವು ಯಾವ ಊರಿಗೆ, ಯಾವ ಮಠಕ್ಕೆ ಹೋಗ್ತಾ ಇದ್ದೀವಿ?
ಇವತ್ತು ಹುಲಕುಂಟಿ ಮಠಕ್ಕೆ ಹೋಗ್ತಾ ಇದ್ದೀವಿ.
ಹುಲಕುಂಟಿ ಮಠ.
ಡಾಕ್ಟರ್ ಶಿವಾನಂದ ಸ್ವಾಮಿ ಅಲ್ಲಿ ಬೇಕಾದ್ರೆ ಹೂವಿನ ಸರ, ತೆಂಗಿನಕಾಯಿ, ಹಣ್ಣು ಹೋಗ್ಬೋದು.
ಹುಲಕುಂಟಿ ಮಠ ನಮ್ಮ ಹುಲಸೂರು ಸ್ವಾಮೀಜಿಯವರ ಮಠ ಇದೆ. ಅಲ್ಲಿ ಬೇಕಾದ್ರೆ ಹೂವಿನ ಸರ ಮತ್ತು ತೆಂಗಿನಕಾಯಿ, ಯಾಕಂದ್ರೆ ಅನುಷ್ಠಾನ ಹಾಗಾಗಿ ನಾವು ಮಠಕ್ಕೆ ಹೋಗ್ತಾ ಇವಾಗ ಶಾಂತಲಿಂಗೇಶ್ವರ ಸ್ವಾಮೀಜಿಯವರ ಆರತಿ ಪದವನ್ನು ನಾವು ಹಾಡ್ತಾ ಇದ್ದೀವಿ.
ಇವಾಗ ನಾವು ಇಲ್ಲಿ ಶಾಂತಲಿಂಗೇಶ್ವರ ಸ್ವಾಮೀಜಿಯವರ ಆರತಿ ಪದವನ್ನು ಹಾಡ್ತಾ ಇದ್ದೀವಿ. ಇಲ್ಲಿ ಆರು ಹಾಡ್ತಾ ಇದ್ದೀವಿ. ಗುಡಿ ಅಂತೂ ಬಹಳ ಅಂದ್ರೆ ಬಹಳ ಚೆನ್ನಾಗಿದೆ ಇಲ್ಲಿ.
ಎಲ್ಲರೂ ಕೂಡ ಮಠ ಅಂತೂ ಬಹಳ ಅಂದ್ರೆ ಬಹಳ ಶಾಂತವಾಗಿರುತ್ತೆ ಮತ್ತು ಬಹಳ ಸುಂದರವಾಗಿ ಕೂಡ ಇರುತ್ತೆ ನೋಡಿ.
ಮತ್ತು ತುಂಬಾ ಶಾಂತವಾದ ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ಎಲ್ಲಾ ರೀತಿಯ ಕಾರ್ಯಕ್ರಮ ಕೂಡ ಇಲ್ಲಿ ನಡೀತೆ.
ಯಾವ ರೀತಿ ನಾವು ಮಾಡ್ತಾ
ಇವಾಗ ನಾವು
ಬೆಳಗುವೆ ನಾ ಕರ್ಪೂರ ಶಿವಶಂಕರ, ಬೆಳಗುವೆ ನಾ ಕರ್ಪೂರ. ಚಂದ್ರನಿಗೆ ಬಾಲಕರೆಲ್ಲರೂ, ಬಾಲಚಂದ್ರನಿಗೆ ಬಾಲಕರೆಲ್ಲರೂ.
ಇದೇ ನೋಡಿ ಶಾಂತಲಿಂಗೇಶ್ವರ ಸಂಸ್ಥಾನ ಮಠ ಹುಲಕುಂಟಿ ಅಂತ. ಇದೇ ನೋಡಿ ಶಾಂತಲಿಂಗೇಶ್ವರ ಮಠ ಹುಲಕುಂಟಿ ಅಂತ. ಇವರು ಶಾಂತಲಿಂಗೇಶ್ವರ ಅವರು ಇಲ್ಲಿ ಆಯ್ಕೆಯಾದ ಸ್ಥಳ ಅಂತ ಹೇಳ್ತಾ ಇದ್ದಾರೆ. ಇದು ಹೊಸದಾಗಿ ಬಾಗಿಲು ಮಾಡಿಸ್ತಾ ಇದ್ದಾರೆ ನೋಡಿ. ಇಲ್ಲಿ ಎಲ್ಲ ರೀತಿಯ ಫಂಕ್ಷನ್ ಕಾರ್ಯಕ್ರಮ ಮಾಡ್ತಾರೆ. ಯಾಕಂದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಮಠವನ್ನು ಆಗ್ತಾ ಇದೆ. ಹೊಸ ಬಾಗಿಲು ಕೂರಿಸ್ತಾ ಇದ್ದಾರೆ ಇಲ್ಲಿ. ಆ ಸೈಡು ಒಂದು ಕೂಡ ಬಾಗಿಲು, ಈ ಸೈಡು ಕೂಡ ಬಾಗಿಲು. ಇಲ್ಲಿ ಬಹಳ ಅಂತೂ ಚೆನ್ನಾಗಿದೆ. ಇಲ್ಲಿ ಇಂಗ್ಲೀಷ್ ಮೀಡಿಯಂ ಸ್ಕೂಲು ಕೂಡ ಇದೆ, ಚಾಂಪಿಯನ್ಸ್ ಅಂತ. 1 to 5th ತನಕ ಇರಬಹುದು ಇಲ್ಲಿ. ಹಾಗಾಗಿ ಇಲ್ಲಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇದೆ. ಎಲ್ಲ ಭಕ್ತಾದಿಗಳು ಬಂದು ಹೋಗ್ತಾ ಇದ್ದಾರೆ ಇಲ್ಲಿ. ಶಾಂತಲಿಂಗೇಶ್ವರ ಸಂಸ್ಥಾನ ಮಠ ಹುಲಕುಂಟಿ ಅಂತ. ಇದು ಈ ಮಠ 100 ಎಕರೆ ಇತ್ತಂತ ಮೊದಲು. ಇವಾಗ ಯಾವ ಕಾರಣದಲ್ಲಿ ಏನಾಗಿದೆ ಗೊತ್ತಿಲ್ಲ. ಆದರೆ 22 ಅಥವಾ 27 ಎಕರೆ ಇದು ಒಂದು ಹೊಲ ಆಗಿದೆ ಅಂತ ಸಂಸ್ಥಾನದ ಪೀಠಾಧಿಪತಿಗಳಂತ ಡಾಕ್ಟರ್ ಶಿವಾನಂದ ಸ್ವಾಮೀಜಿಯವರು ಹುಲಕುಂಟಿ ಮತ್ತು ಹುಲಸೂರಿನವರು ಇದೆ. ಅವರು ನಮ್ಮ ಸ್ವಾಮೀಜಿಯವರು ಅನುಷ್ಠಾನಕ್ಕೆ ಕುಂಟಿದಲ್ಲಿ ಅಲ್ಲಿ ಮೇಲಿದೆ ಗುಡ್ಡದ ಮೇಲೆ. ಹಾಗೆ ನಾವು ಕೂಡ ಅಲ್ಲಿ ಹೋಗ್ತಾ ಇದ್ದಾರೆ. ಇಲ್ಲಿ ಚಡಿಗಳು ಒಂದು 50-60 ಚಡಿಗಳಿವೆ. ಬಹಳ ದಾಟಲು ತೊಂದರೆ ಆಗ್ತಾಯಿತ್ತು. ಮತ್ತು ಶಾಂತ ಅಂದರೆ ಬಹಳ ಶಾಂತವಾದಂಥ ಇರ್ತಿತ್ತು. ಹಾಗಾಗಿ ಇಲ್ಲಿ ಗಿಡಗಳಂತೂ ತುಂಬ ಇವೆ. ಯಾವ ಗಿಡಗಳು ಅಂದರೆ
ಬಸವಣ್ಣ ಕಾಯಕ ಯೋಗಿ ಬಸವಣ್ಣ, ಕೈವಲ್ಯದಾಸನೆ ಬಸವಣ್ಣ, ಮಕಾರ ಓಂಕಾರ.
ಭಯತಾರಕ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಕಿಂಕರ ನೀನೇ ಬಸವಣ್ಣ, ಶಂಕರ ನೀನೇ ಬಸವಣ್ಣ. ಮಂಕುಮಾನವರ ಮದವನ್ನು ಹರಿಸಿದ ಮಾದೇವ ನೀನೇ ಬಸವಣ್ಣ. ಅನುವಿನೊಳಗೆ ನೀ ಅನು ಅಣ್ಣ, ಮಾದೊಳಗೆ ನೀ ಮಾವಣ್ಣ. ಶರಣರ ಹೃದಯದ ವಾಸನೆ ಅಣ್ಣ, ಬೇಗನೆ ಬಾರೋ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ.
ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ನಾನೇ ಎಂಬ ಬೇಡ.
ಭವದ ಸುಖ ತಾನೇ ಕೈ ಸೇವನು,
ಸಾನುಭವದ ಸುಖ ತಾನೇ ಮನವಪ್ಪಿಸಿ ಬೆಳಗಿರಿ ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನಾ ಜನ್ಮದ ಕತ್ತಲೆ ಕಳೆದೊಯ್ದ ಮ್ಯಾಲೆ ಹ್ಯಾಂಗೆ ಮಾಡಲಿ ಬೆಳಕಿಗೆ. ಹೀನಾವೇ ಸಯದಾಸೆ ಹಿಂದುಳಿದ ಗುರವಿನ, ಹೀನಾವೇ ಸಯದಾಸೆ ಹಿಂದುಳಿದ ಗುರವಿನ ಧ್ಯಾನವೇ ಗತಿಯೆಂದು ಮನವಪ್ಪಿಸಿ ಬೆಳಗಿರಿ ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟಾವರ್ಣದ ಸುಲಭ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭ. ಕೊಟ್ಟಾನು ಗುರು ಎನಗೆ ಮುಟ್ಟಿದ ಫಲವಿಂದ, ಕೊಟ್ಟಾನು ಗುರು ಎನಗೆ ಮುಟ್ಟಿದ ಫಲವಿಂದ,
ಹುಟ್ಟಿದ ಗುರು ಸಿದ್ಧ ಹೆಸರಿಟ್ಟು
ಇಟ್ಟು ಬೆಳಗಿರಿ ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಶಾಂತಲಿಂಗೇಶ್ವರ
ಮಹೇಶ್ವರ ಮಹಾತ್ಮ ಕಿ ಜೈ,
ಕುಮಾರೇಶ್ವರ ಮಹಾತ್ಮ
ಕಿ ಜೈ.
ಕೊನೆಗೆ ನಾವು ಕೂಡ ಸ್ವಾಮೀಜಿ ಜೊತೆ ಒಂದು ಫೋಟೋ ಪಿಕ್ ಮಾಡಿ ಎಲ್ಲರೂ ಹೋಗ್ರಿ ಅಂತ ಅವರು ಅಡುಗೆ ಮಾಡಿರುವಂಥ ಕೋಣೆ ಇದೆ. ಇದು ಕೀಲಿ ಹಾಕಿತ್ತು, ಹಾಗಾಗಿ ಸುಮ್ಮನೆ ಒಂದು ವಿಡಿಯೋ ಮಾಡಿದ್ವಿ. ಇವರು ಒಂದು ಅನುಷ್ಠಾನಕ್ಕೆ ಕುಂತಿದ್ದ ಗುಹೆ ಇದು. ಭಾಳ ಅಂದ್ರೆ ತಣ್ಣಗಿದೆ ಇಲ್ಲಿ, ಯಾಕಂದರೆ ಮ್ಯಾಲೆಲ್ಲ ಕೆಂಪು ಗುಡ್ಡನೇ ಇದೆ. ಈ ರೀತಿ ಸುತ್ತಮುತ್ತಲೂ ಕೂಡ ಅದೇ ರೀತಿ ಇದೆ. ಹಾಗಾಗಿ ತಂಪಂದ್ರೆ ತಂಪಿದೆ. ಇಲ್ಲಿ ನೀರು ಕಾಣಿಸ್ತಾ ಇರ್ಬೋದು, ದೊಡ್ಡ ಪ್ರಮಾಣದ ಕೆರೆ ಇದೆ ಇದು. ಇಲ್ಲಿ ಹಿಂದಿನ ಕಾಲದಲ್ಲಿ ಒಂದು 20 ವರ್ಷದ ಹಿಂದೆ ಸ್ವಾಮೀಜಿಯವರು ಅನುಷ್ಠಾನಕ್ಕೆ ಕುಂತಾಗ ಇಲ್ಲಿ ಹುಲಿಗಳು ಬಂದು ಹೋಗ್ತಾ ಇದ್ದವು ಅಂತ. ಹಾಗಾಗಿ ಸ್ವಾಮೀಜಿಯವರು ಹೇಳ್ತಾ ಇದ್ರು. ಇಲ್ಲಿ ಹೆಚ್ಚಾನೆಚ್ಚು ಹುಂಚಿಗೆ ಗಿಡನೇ ಇವೆ ನೋಡ್ರಿ. ಇಲ್ಲಿ ಬಹಳ ಅಂದ್ರೆ ದೊಡ್ಡ ಪ್ರಮಾಣದ ಒಂದು ಮಠವಾಗಿದೆ. ಇಲ್ಲಿ ಸ್ವಾಮೀಜಿಯವರು ಕೂಡ ಇಲ್ಲಿ 15 ದಿವಸ ಕಾಲ ಇಲ್ಲಿ ಇದ್ದರು. ಇವಾಗ ಇಲ್ಲಿ ಜಾತ್ರೆ ಇದೆ 11 ಆಗಸ್ಟ್ ಅಂತ. ಇಲ್ಲಿ ಅವರು ಪೂಜೆ ಮಾಡ್ತಕ್ಕಂಥ ಇದೊಂದು ಕೋಣೆ. ಅನುಮತಿ ಮಾಡಿಕೊಟ್ಟಿದ್ದರು ಒಳಗೆ ಹೋಗಿ ವಿಡಿಯೋ ಮಾಡಿ ಅಂತ. ಹಾಗಾಗಿ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಬಹಳ ಶಾಂತವಾಗಿ ಸುಂದರವಾಗಿ ಅಚ್ಚುಕಟ್ಟಾಗಿ ಜೋಡಿಸ್ಕೊಂಡಿದ್ದಾರೆ. ಇಲ್ಲಿ ಕೊನೆಗೆ ಊಟ ಮಾಡಿ ಮನೆಗೆ ಬಂದೀವಿ ನೋಡಿ.